ನನ್ನ ಸಣ್ಣ ಕಥೆಗಳಿಗೆ ನಾನು 30,000 ಕುಬಿ ಮತ್ತು ವಿಯಾಲಕ್ಕೆ ತೆಗೆದುಕೊಂಡಿದ್ದೇನೆ. ಕಾದಂಬರಿಗೆ 60,000, ಜುಗಾರಿ ಕ್ರಾಸ್ಗೆ ಮಾತ್ರ 1 ಲಕ್ಷ. ನಿಜವಾಗಿಯೂ ಆರ್ಥಿಕ ದುಸ್ಥಿತಿಯಲ್ಲಿದ್ದರೆ ನನಗೆ ಒಂದು ಪೈಸಾ ಸಹ ಕೊಡುವ ಅಗತ್ಯ ಇಲ್ಲ. ಇದು ನನಗೆ Poornachandra Tejaswi ಬರೆದ ಪತ್ರ. ಸಂದರ್ಭ ಏನು ಅಂತಂದರೆ, ನಾನು ಆಗಷ್ಟೇ ಚಲನಚಿತ್ರ ಕ್ಷೇತ್ರಕ್ಕೆ ನಿರ್ದೇಶಕನಾಗಿ ಪ್ರವೇಶ ಪಡಿಸಿದ್ದ ಕಾಲ. ಆ ಹೊತ್ತಿನಲ್ಲಿ ನನಗೆ ಅವರ Karvalo ಕೃತಿಯನ್ನು ಸಿನಿಮಾ ಮಾಡಬೇಕು ಅನಿಸಿತ್ತು. ನೇರವಾಗಿ ಹೋಗಿ ಕೇಳಿದರೆ ಕೊಡ್ತಾರೋ ಇಲ್ವೋ ಅಂತ ಆತಂಕ ಇತ್ತು. ಅದಕ್ಕೆ ನನಗೆ ಪರಿಚಯ ಇದ್ದಂತಹ ರಾಮದಾಸ್ ಅವರ ಮೂಲಕ, ಶ್ರೀರಾಮ್ ಅವರ ಮೂಲಕ ಕೇಳಿದ್ದೆ. ಅನಂತರ ತೇಜಸ್ವಿಯವರಿಗೆ ಪತ್ರ ಬರೆದಿದ್ದೆ. ಅದಕ್ಕೆ ಅವರು ಕೊಟ್ಟ ಉತ್ತರ ಹೀಗಿದೆ. ಪ್ರಿಯ ಚಂದ್ರಶೇಖರ, ನಿಮ್ಮ ಕಾಗದ ತಲುಪಿತು. ಹಾಗೂ ಶ್ರೀರಾಮ್ ಮತ್ತು ರಾಮದಾಸ್ ಕೂಡ ಹೇಳಿದ್ದರು. ನಾನು ನಿಮಗೆ ಚೆನ್ನಾಗಿ ಗೊತ್ತಿದ್ದೂ ನೀವು ನನಗೆ ನೇರವಾಗಿ ಕಾಗದ ಬರೆಯಲು ಹಿಂದೆಗೆದಿದ್ದೇಕೆಂದು ನನಗೆ ಅರ್ಥವಾಗುತ್ತಿಲ್ಲ. ನಿಮ್ಮ ಇತ್ತೀಚಿನ ಚಿತ್ರ ಅವಾರ್ಡ್ ಬಂದಿದ್ದು ಕೇಳಿ ತುಂಬ ಸಂತೋಷವಾಯಿತು. ಅದಿನ್ನೂ ನನಗೆ ನೋಡಲು ಸಿಕ್ಕಿಲ್ಲ. ಆದ್ದರಿಂದ ನನ್ನ ಅಭಿಪ್ರಾಯ ನೋಡಿ ಬರೆಯುತ್ತೇನೆ. Karvalo ಕಾದಂಬರಿಯನ್ನು ನೀವು ಚಿತ್ರ ಮಾಡಲು ನನ್ನ ಯಾವ ಅಭ್ಯಂತರವೂ ಇಲ್ಲ. ಆದರೆ ನೀವು ಲಾಭ ಮಾಡಿ ದುಡ್ಡು ಹಾಕಿದವರಿಗೂ ಮೂರು ಕಾಸು ಸಿಕ್ಕುವಂತ ಚಿತ್ರ ಮಾಡುವಂತಿದ್ದರೆ ಮಾಡಿ. ಮಣಿರತ್ನಮಂತಹ ನಿರ್ದೇಶಕರಿಂದ ನೀವೆಲ್ಲ ಕಲಿಯಬೇಕಾದ್ದು ಬಹಳ ಇದೆ ಎಂದು ನನಗನಿಸುತ್ತದೆ. ಕಲಾತ್ಮಕತೆ ಮತ್ತು ಬಾಕ್ಸ್ ಆಫೀಸ್ ಎರಡನ್ನೂ ಒಗ್ಗುವ ಚಿತ್ರ ಮಾಡುವಷ್ಟು ಯೋಗ್ಯತೆ ನಮ್ಮ ತರುಣ ನಿರ್ದೇಶಕರಿಗೆ ಇಲ್ಲವೇ ಎಂದು ನನಗೆ ನಿಜಕ್ಕೂ ವಿಷಾದವಾಗುತ್ತದೆ. ಚಿತ್ರಕ್ಕೆ ನಾನು ಸಂಭಾವನೆ ಸೂಚಿಸಬೇಕೆಂದು ಬರೆದಿದ್ದೀರಿ. ನನ್ನ ಸಣ್ಣ ಕಥೆಗಳಿಗೆ ನಾನು 30,000 ಕುಬಿ ಮತ್ತು ವಿಯಾಲಕ್ಕೆ ತೆಗೆದುಕೊಂಡಿದ್ದೇನೆ. ಕಾದಂಬರಿಗೆ 60,000, ಜುಗಾರಿ ಕ್ರಾಸ್ಗೆ ಮಾತ್ರ 1 ಲಕ್ಷ. ಏಕೆಂದರೆ ಅದಕ್ಕೆ ಚಿತ್ರಕಥೆ ಅಗತ್ಯ ಇಲ್ಲ. ನೀವು ಈ ಕುರಿತು ಚೌಕಾಶಿ ಮಾಡುವುದಕ್ಕಾಗಿ ಮಾತ್ರ ಅಲ್ಲಿಂದ ಇಲ್ಲಿಯವರೆಗೆ ಬರುವುದು ಬೇಡ. ನೀವು ನಿಜವಾಗಿಯೂ ಆರ್ಥಿಕ ದುಸ್ಥಿತಿಯಲ್ಲಿದ್ದರೆ ನನಗೆ ಒಂದು ಪೈಸಾ ಸಹ ಕೊಡುವ ಅಗತ್ಯ ಇಲ್ಲ. ಚಿತ್ರಕಥೆ ನೀವೇ ಬರೆಯಿರಿ. ದಯವಿಟ್ಟು ಬಾಕ್ಸ್ ಆಫೀಸನ್ನೇ ದೃಷ್ಟಿಯಲ್ಲಿಟ್ಟುಕೊಂಡು ಸ್ಕ್ರಿಪ್ಟ್ ತಯಾರು ಮಾಡಿ. ನಿಮಗೆ ಮುಖ್ಯವಾದ ತೊಂದರೆ ಇರುವುದು ನನ್ನ ಬರವಣಿಗೆಯಲ್ಲಿರುವ ಹಾಸ್ಯ ಮತ್ತು ವಿನೋದಗಳನ್ನು ದೃಶ್ಯ ಮಾಧ್ಯಮಕ್ಕೆ ತರುವುದು. ಚಿತ್ರಕಥೆ ತಯಾರು ಮಾಡುತ್ತಾ ಮೂಲ ಕಥೆಗೆ ಅನವಶ್ಯಕವಾಗಿ ಜೋತು ಬೀಳಬೇಡಿ. ಮೂಲ ಕಥೆಗೆ ಅನವಶ್ಯಕವಾಗಿ ಜೋತು ಬೀಳಬೇಡಿ. ಕಥೆಯ ಮೂಲ ಸತ್ವವನ್ನು ಸಮರ್ಥವಾಗಿ ತರಲು ಏನೆಲ್ಲ ಬದಲಾವಣೆಗಳನ್ನು ಮಾಡಬೇಕಾಗುತ್ತದೆ ಎಂದು ನಾನು ಬಲ್ಲೆ. ನಾನು ಏನೆನ್ನಬಹುದೋ ಎಂದು ಎದರುವ ಅಗತ್ಯವಿಲ್ಲ. ಅದನ್ನು ನೀವು ನನ್ನೊಡನೆ ಒಮ್ಮೆ ಚರ್ಚಿಸಿ ಅನುಮತಿ ಪಡೆದು ಚಿತ್ರೀಕರಣಕ್ಕಿಳಿದರೆ ಸಾಕು. ಗೌರವಪೂರ್ವಕವಾಗಿ K.P. Poornachandra Tejaswi.
ಯೂಟ್ಯೂಬ್ನಲ್ಲಿ ಪೂರ್ತಿ ಎಪಿಸೋಡ್ ಕೇಳಲು ಕೆಳಗಿರುವ ಲಿಂಕ್ ಕ್ಲಿಕ್ ಮಾಡಿ.